ಒಂದು ಊರಾಗ ಬಡ್ಡಿ ಬಂಗಾರಪ್ಪ ಅಂತ ತಿಳ್ಕೊಂಡು ಬರೇ ಬಡ್ಡಿ ವ್ಯವಹಾರ ಮಾಡೋ, ಬರೇ ರೊಕ್ಕದ ಚಿಂತಿ, ಉಳುಕಿ ಚಿಂತಿ ಇದ್ದಿದ್ರೆ ಅವನಿಗೆ. ಬಹಳ ಕಟ್ನಿಟ್, ಬಹಳ ಕಟುಕ, ಬಹಳ ಕ್ರೂರಿ, ಬಹಳ ನೀಚ. 10 ಪೈಸೆ ಅಳಿಗಾರು ಗೊತ್ತಿದ್ದಿಲ್ಲ. ಮನ್ಯಾಗ ಇದ್ದಾಗ ಯಾರಾದ್ರೂ ಬಾಗಿಲಿಗೆ ಭಿಕ್ಷುಕರು ಬಂದ್ರು ಅಂತಂದ್ರ ಬೈದು ಬೆದರಿಸಿ ಕಳಿಸ್ಬಿಡ್ತಿದ್ದ. ಅವನ ಹೆಂಡತಿ ಬಹಳ ಚಲೋ ಇದ್ಲು, ಆಕಿಗೆ ಕಳವಳ ಆಗ್ತಿತ್ತು. ಮನ್ಯಾಗ ಗಂಡಿದ್ದಾಗ ಏನಾದ್ರೂ ದಾನ ಮಾಡಿದ ಅಂತಂದ್ರೆ ಹೆಂಡತಿಗೆ ಹೊಡಿತಿದ್ದ, ಬೈತಿದ್ದ, ಕಿರಿಕಿರಿ ಮಾಡ್ತಿದ್ದ. ಹೆಂಡತಿ ಮನಸ್ಸಿನೊಳಗೆ ನೊಂದುಕೊಳ್ತಿದ್ಲು. ಬಹಳ ಜಿಪುಣಿದ್ದ, ಬಹಳ ಜಿಪುಣಿದ್ದ. ಬರೇ ರೊಕ್ಕದ ಚಿಂತೆ, ಉಳುಕಿದ ಚಿಂತೆ ಮಾಡ್ತಿದ್ದಾರೆ. ಮಹಾಂತ ಮಡಿಯವರು ಅದೇ ಹೇಳ್ತಾರೆ, ಒಣ ಚಿಂತಿ ಯಾಕೆ ಮಾಡ್ತಿದಿ ಒಣ ಚಿಂತಿ, ಬಡ್ಕೊಂಡದ ನಿನಗ ಭ್ರಾಂತಿ. ಅವನಿಗೆ ರೊಕ್ಕದ ಭ್ರಮೆ ಬಡದಿತ್ತು, ರೊಕ್ಕದ ಭ್ರಾಂತಿ ಬಡದಿತ್ತು ಅಂತ ಹೇಳ್ತಾರೆ.
ಮನಿಯ ಕಟ್ಟಿಸಿದಿ ಮಾಳಿಗಿ ನಿನಗ ಹೋಗದು ಬಂತಲ್ಲೋ ನಾಳಿಗಿ, ಬಂಗಡಿದು ಮಾಡ್ಯಾರೋ ಜೋಳಿಗಿ, ಬಂಗಡಿದು ಮಾಡ್ಯಾರೋ ಜೋಳಿಗಿ, ನಿನಗ ಇಟ್ಟು ಬಂದು ಉಣ್ತಾರಲ್ಲೋ ಹೋಳಿಗಿ. ಯಾಕ್ ಮಾಡತಿದೀನಿ ಒಣ ಚಿಂತಿ, ಯಾಕ್ ಮಾಡತಿದೀನಿ ಒಣ ಚಿಂತಿ, ನಿನಗ ಹೊಡಕೊಂಡದು ಮಾಯದ ಭ್ರಾಂತಿ. ಅದಕ್ಕ ಜೋತುಕೊಂಡು ನೀ ಕುಂತಿ, ನಾಳೆ ಯಮ ಕೇಳಿದರ ಏನಂತಿ? ಹೆಂಡರು ಮಕ್ಕಳು ಸಂಪತ್ತು ನೀ ಹುಟ್ಟಿದಾಗ ಅದು ಎಲ್ಲಿತ್ತು? ನಟ್ಟ ನಡುವೆ ಅದು ಗಂಟ ಬಿತ್ತು, ನಟ್ಟ ನಡುವೆ ಅದು ಗಂಟ ಬಿತ್ತು. ನೀ ಹಿಡಿದು ನೋಡು ಅದ ಉಳುಕುಂತು, ಹಿಡಿದು ನೋಡು ಅದ ಉಳುಕುಂತು. ಯಾಕ್ ಮಾಡತಿದೀನಿ ಒಣ ಚಿಂತಿ, ಯಾಕ್ ಮಾಡತಿದೀನಿ ಒಣ ಚಿಂತಿ? ಸಂಕಷ್ಟ ಪಡುತ್ತಿದ್ದೀನಿ ಸಾವುದಕ್ಕಾದು, ಚಟಪಟ ಹುಣ್ಣಲೋ ಮಾಯುದಕ.
ಸಂಕಷ್ಟ ಪಡುತ್ತಿದ್ದೀನಿ ಸಾಯುದು ಕಾದು, ಸಟಪಟ ಹುಣ್ಣಲ್ಲೋ ಮಾಯುದುಕ. ಕರ್ತೃ ಗುರು ಮಹಾಂತನೆ ಬಲ್ಲ, ಕರ್ತೃ ಗುರು ಮಹಾಂತನೆ ಬಲ್ಲ, ಅವನ ಹೊರತು ಮತ್ತೆ ನಿನಗ ಯಾರಿಲ್ಲ, ಅವನ ಹೊರತು ಮತ್ತೆ ನಿನಗ ಯಾರಿಲ್ಲ. ಯಾಕ್ ಮಾಡತಿದೀನಿ ಒಣ ಚಿಂತಿ, ಯಾಕ್ ಮಾಡತಿದೀನಿ ಒಣ ಚಿಂತಿ, ನಿನಗ ಬಡಕೊಂಡಾದು ಮಾಯದ ಭ್ರಾಂತಿ, ಬಡಕೊಂಡಾದು ಮಾಯದ ಭ್ರಾಂತಿ, ಬಡಕೊಂಡಾದು ಮಾಯದ ಭ್ರಾಂತಿ.
ಯಾವ ರೀತಿಯಾಗಿ ಬಹಳ ಅದ್ಭುತವಾಗಿರುವಂತ ಮಾತನ್ನು ಹೇಳ್ತಾ ಇದ್ದಾರೆ ಮಡಿವಾಳರು. ರೊಕ್ಕದ ಭ್ರಮೆಯಲ್ಲಿರ್ತಕ್ಕಂಥವನು ರೊಕ್ಕ ಬಿಟ್ಟರೆ ಮತ್ತೊಂದು ವಿಚಾರ ಇದ್ದಿದ್ದಿಲ್ಲ ಆತನಿಗೆ. ಯಾರಿಗಾದ್ರೂ ಬಡ್ಡಿ ಕೊಡ್ತಿದ್ದ, ಬಡ್ಡಿ ವಸೂಲು ಮಾಡ್ಲಿಕ್ಕೆ ಹೋದಾಗ ಇಲ್ಲ ರೀ ಅಂತಂದ್ರ, ಒಲಿ ಹೆಚ್ಚಿದ್ರು ಅಂತಂದ್ರ ಒಲೆಯಾಗಿ ನೀರು ಹಾಕಿ ಬಡ್ಡಿ ಕೊಡತನ ಹೇಳಲ್ಲಂತ ಒಲಿ ಆರಿಸಿ ಒಲಿ ಮ್ಯಾಲ ಕೊಡ್ತಿದ್ದ. ಮನೆಯವರಿಗೆ ಉಪವಾಸ ಇಡ್ತಿದ್ದ, ಉಪವಾಸ. ಒಂದಾನೊಂದು ದಿವಸ ಹೆಂಡತಿ ಹೇಳ್ತಾನೆ ಬಡ್ಡಿ ಬಂಗಾರಪ್ಪ, ಏನ ಎರಡು ಊರದವ, ಅಲ್ಲೆಲ್ಲ ಬಡ್ಡಿ ಗಂಟ ವಸೂಲು ಮಾಡಿ ಬರ್ತೀನಿ, ತಗೊಂಡು ಬರ್ತೀನಿ, ಮನೆ ಕಡೆ ಹುಷಾರಿ ಆಯ್ತು ಹೋಗಿ ಬರ್ರಿ ಅಂತಾಳ. ಸರಿ, ಇವ ಮನೆಯ ಹೊರಗಾಗಿ ಊರ ದಾಟಿದ್ದಿಲ್ಲ. ಒಬ್ಬ ತಪಸ್ವಿ, ಒಬ್ಬ ಸಾಧು ಬಾಗಿಲಲ್ಲಿ ಬಂದು ನಿಂತು, ಯವಾನ್ ಹಸಿವೆ ಆಗಿದೆ ನನ್ನವ, 3-4 ದಿವಸ ಆಯ್ತು ಪ್ರಸಾದ ಮಾಡಿ, ಕಣ್ಣಿಗೆ ಕತ್ತಲೆ ಬಂದಂಗ ಆಗ್ಲಿಕ್ಕತ್ತದೇವ, ನಡ್ಲಿಕ್ಕೆ ಆಗ್ತಾ ಇಲ್ಲ, ಏನಾದ್ರೂ ಇದ್ರೆ ಕೊಡು, ಏನಾದ್ರೂ ಇದ್ರೆ ಕೊಡು ಅಂದಾಗ ಆ ತಾಯಿಗೆ ಹಂಗಾಯ್ತು ಅಂತಂದ್ರ ಹಂಡೆ ಹಾಲು ಕುಡ್ದಷ್ಟು ಆನಂದ ಆಯ್ತು. ಯಪ್ಪ ಯಪ್ಪ, ಎಂತ ಸಮಯಕ್ಕೆ ಬಂದೆವು ನನ್ನಪ್ಪ ಅನ್ಲಕ್ಕಿ. ನನ್ನ ಗಂಡ ಹೊರಗೆ ಹೋಗೋದಕ್ಕ ನೀ ಬಂದಿಲ್ವೋ ಯಪ್ಪ ಯಪ್ಪ, ಪ್ರಸಾದ ಏನು ಇಲ್ಲೇ ಮಾಡ್ತೀರೋ ಅಥವಾ ಏ ಕೂಡ್ಲು ಯವ್ವ, ನಡ್ಲಿಕ್ಕೆ ತಾಕತ್ತಿಲ್ದಂಗ ಆಗ್ಯದ, ಕಣ್ಣಿಗೆ ಚಕ್ರ ಬಂದಂಗ ಆಗ್ಲಿಕ್ಕತ್ತದೇವಾ, ಇಲ್ಲೇ ಪ್ರಸಾದ ಮಾಡ್ತೀನಿ ಬಾ ನನ್ನಪ್ಪ ಬಾ ಅಂತ ತಿಳ್ಕೊಂಡು ಒಳಗೆ ಕರೆದು ಕೂಡಿಸಿ ಒಂದ್ 4 ರೊಟ್ಟಿ, ಇಷ್ಟು ಪಲ್ಯ, ಚಟ್ನಿ, ಏನ್ರಿ ಒಂದಿಷ್ಟು ನೀರ. ಎಂತ ಮನಸ್ಸು ನೋಡಿ. ಬಹುಶಃ ಇಲ್ಲಿರ್ತಕ್ಕಂಥವ್ರ ಮನಸ್ಸು ಹಾಗೆ ಅದ. ಕಮಿಟಿ ಬಳಗಾಗಲಿ, ಅವ್ರಿವ್ರಲ್ಲ, ಎಲ್ಲರೇ ಏನ್ರಿ.
ನಮ್ಮ ಪಾಟೀಲ್ ಕಿಲಿ ಮನಿ ಅದಲ್ಲ ಬಾಜು ನಿಂಗಣ್ಣ ಪಾಟೀಲ್, ಪಾಪ ಅವ್ರು ನಾವು ಹೇಳಿಲ್ಲ ಕೇಳಿಲ್ಲ ಏನೂ ಇಲ್ಲ. ಯಪ್ಪ ಚಹಾ ಮಾಡ್ಕೊಂಡ್ ಬರ್ತೀನಿ, ಈಗೇ ಪ್ರಸಾದ ಆಗಿದ್ರಿ, ಆಮೇಲೆ ತರಗತ್ರಿ. ಇಲ್ಲಪ್ಪ ಪ್ರಸಾದ ಮಾಡ್ರಿ ಎಲ್ಲ ಕರಗ್ತದ ಜಲ್ದಿ, ಚಹಾ ಕುಡಿ. ನೋಡ್ರಿ ಮನಸ್ಸು ಎಂತದ ನೋಡಿ, ಹೇಳಿಲ್ಲ ಕೇಳಿಲ್ಲ. ಒಬ್ಬೊಬ್ಬರ ಭಾವ ಒಬ್ಬರ ಮನಸ್ಸು ಬಹಳ ಮೃದು ಇರ್ತದೆ. ನಮ್ಮೂರ ತನಕ ಬಂದಿರತಕ್ಕಂಥ ಇವರೊಬ್ಬರು ಕಲಾವಿದರಲ್ಲ, ಅತಿಥಿ ದೇವೋ ಭವ ಎನ್ನುವಂತೆ ಸತ್ಕಾರ ಮಾಡುವಂತ ಗ್ರಾಮ ಯಾವುದಾದ್ರೂ ಇದ್ರ ಅದು ಯತ್ನಾಳ ಗ್ರಾಮ ಅಂತ ತಿಳ್ಕೊಂಡೆ ಕೈ ಎತ್ತಿ ಹೇಳಿಕೆ ಇಷ್ಟ ಆಗ್ತದೆ. ಕೊಟ್ಟಾಳ ಪ್ರಸಾದ ಮಾಡ್ಯಾನ. ಪುತ್ತ ಸಾಧು ಎದ್ದು ನಿಂತು ಹೇಳ್ತಾನೆ, ಯವ್ವಾ ನನ್ನ ಹಸಿವಿ ನೀಗಿಸಿದ ತಾಯಿ ನೀನು, ಹಸಿವಿ ನೀಗಿಸಿದ ತಾಯಿ, ಹೊಟ್ಟೆ ತುಂಬಿಸಿದ ನನ್ನ ಹಡದವ್ವ ಯವ್ವಾ, ಆ ಭಗವಂತ ನಿನ್ನ ಮುತ್ತೈದಿತನ ಚಿರಕಾಲ ಕಾಯಲಿ ಎಂದ. ಆಶೀರ್ವಾದ ಮಾಡಿದ ಹೋದ. ಇತ್ತಾಗ ಬಡ್ಡಿ ಬಂಗಾರಪ್ಪ ಬಡ್ಡಿ ವಸೂಲು ಮಾಡೋ ತನಕ ರಾತ್ರಿ ಆಯಿತು. ಆಗಿನ ಕಾಲಕ್ಕೆ ನಡ್ಕೊಂಡೇ ಹೋಗ್ಬೇಕು, ಅನುಕೂಲ ಇದ್ದಿದ್ದಿಲ್ಲ. ಸರಿ, ನಾಲ್ಕೈದು ಜನ ವಿಚಾರ ಮಾಡ್ತಾರೆ, ಏಯ್ ಬಡ್ಡಿ ಬಂಗಾರ ಬಂದ ನಮಗ 8 ದಿನ ಉಪವಾಸ ಇಟ್ಟ ನಮಗೆ ಒಲೆ ನೀರು ಹಾಕಿ ನಾವು ಬಹಳ ಕಾಡೇನವ, ಹಾಗೂ ಸಿಕ್ಕಾನ ಒಬ್ಬನೇ ಇರ್ತಾನೆ, ರಾತ್ರಿ ಅದ ಏನ್ ಇವ ಹೋಗೋ ದಾರಿಗೆ ಮೊದಲು ಹೋಗಿ ಕೂತ್ ದಾರಿಗೆ ಸಿಕ್ ಬಡದು ರೊಕ್ಕ ಕಸುವಳೆ ನಡಿ. ಸರಿ, ರೊಕ್ಕ ಎಲ್ಲ ತೆಗೆದುಕೊಂಡು ಟಂಕಿಗೆ ಸಿಗಿಸೋಣ, ನಾನು ಟೈಮ್ ಆಗ್ಯದ, ರಾತ್ರಿ ಆಗ್ಯದ ಅಂತ ತಿಳ್ಕೊಂಡು ಬಿಟ್ಟಾನ. ಊರ ಆ ಕಡೆ ಹೋಗೋದಕ್ಕೆ ಕಂಟಿಯಿಂದ ಹೊರಗೆ ಬಂದ್ರ ನಾಲ್ಕು ಜನ, ಏ ಸಾವುಕಾರ ಬಂಗಾರಪ್ಪ ಬಡ್ಡಿ ವಸೂಲು ಮಾಡಿ ಹೊಟ್ಟಿ ಬಿಟ್ಟಿರಿ, ಕಾಡ್ತ್ಯಾ ನಮಗ, ಉಪವಾಸ ಇಡ್ತಿ, ನಿನಗೆ ಬಿಡಲ್ಲ ಇವತ್ತು, ರೊಕ್ಕ ಕೊಡ್ತೀಯ ಏನತ್ತಿ ಅಂತ ತಿಳ್ಕೊಂಡಂದಾಗ ಮೊದಲೇ ಕೆಟ್ಟ ಜಪ್ಪಣವ ಅವ ಅಂತಾನ, ಹೊಡೀರಿ ಬಡೀರಿ ಕಡೀರಿ ಬೆಕ್ಕದ್ ಮಾಡ್ರಿ, ರೊಕ್ಕ ಮಾತ್ರ ಕೊಡಲ್ಲ ನಾವು, ಬೆಕ್ಕದ್ ಮಾಡ್ರಿ ರೊಕ್ಕ ಕೊಡ. ಏಯ್ ಏನ್ ಕೇಳ್ತ ಹೊಡಿಯೋ ನಾವು ಬಿದ್ರ ಬಡಿಕೆ ನಾಲ್ಕು ಮಂದಿ ಕೈಯ ನಿಮಗೆ ಹೇಳ್ತೀನಿ, ಕೆಳಗೆ ಬಿದ್ದಾನ ರಪ್ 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 ಹೊಡಿತಾರ. ಏನ್ರಿ ಹೊಡಿತಾರ. ಸಾಕೈ ಸಾಕಲ್ಲಿ ತೆಲಿಗಿಲಿ ಹೊಡೆದು ಏನ್ ನಮ್ಮ ಮೇಲೆ ಬರಂಗಿಲ್ಲ, ನಡಿ ಹೋಮರ ನಡಿ, ಈ ಹೊಡೆದು ನಮ್ಗೆ ಏನ್ ಕಡೆ ಏನಾದ್ರು ಸಾರಿ ಯಾರು ಪಟ್ಟ ನಡಿ ಅಂತ ತಿಳ್ಕೊಂಡ್ಬಿಟ್ಟು ಆದ್ರು ಮಲ್ಕೊಂಡು ಬಡ್ಡಿ ಬಂಗಾರ ಕೂತು ವಿಚಾರ ಮಾಡ್ತಾನೆ, ಅಲ ಇವನಂದ ಎಷ್ಟೊತ್ತನ ಹೊಡೆದು ರಪ್ ರಪ್ ಆವಾಜಾಯ್ತು, ನನ್ನ ಮೈಗೆ ಜರನು ಹತ್ತಲಿಲ್ಲ ಅಂತೀನಿ, ಏನು ವಿಚಿತ್ರ ಅಂದ. ಗೆದ್ದ ಜಾಡ್ಸಿ ಮನೆಗೆ ಬಂದ, ಹೇಳ್ತೀನಿ ಕರೀತಾನ, ಏನ ಬಾ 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 ಬಾ. ದಾರ್ಯಾಗ ಒಂದು ವಿಚಿತ್ರ ಆಯ್ತು, ನಾಲ್ಕು ಮಂದಿ ಕಾಲ್ರು ಹೊಡೆದು ದುಡ್ಡು ಕಸ್ಕೋಬೇಕಂತ ಬಿದಿರು ಬಡಿಯಲ್ಲಿ ಎತ್ತೊತ್ತ ಹೊಡೆದ್ರು. ಆದ್ರೆ ನನ್ನ ಮೈಗೆ ಸ್ವಲ್ಪ ಏನು ಹತ್ತಲಿಲ್ಲ, ಗಾಯ ಆಗಲಿಲ್ಲ, ಪೆಟ್ಟು ಬೀಳಲಿಲ್ಲ, ರಪ್ ರಪ್ ಅಂತ ಅವಾಜ್ ಆಗ್ತಿತ್ತು ಅಂತ ತಿಳ್ಕೊಂಡಂದಾಗ ಆಗ ಹೆಣ್ಮಗಳು ಹೇಳ್ತಾಳ, ನೋಡ್ರಿ ನೀವು ಬಡ್ಡಿ ವಸೂಲು ಮಾಡಕ್ಕಂತ ಹೋದಾಗ ಒಬ್ಬ ಸಾಧು ಬಂದಿದ್ದ, ಅವನಿಗೆ ಏನು ಕೊಟ್ಟಿಲ್ಲ ನಾನು, ಬಂಗಾರ ಕೊಟ್ಟಿಲ್ಲ, ಬೆಳ್ಳಿ ಕೊಟ್ಟಿಲ್ಲ, ರೊಕ್ಕ ಕೊಟ್ಟಿಲ್ಲ, ಏನ್ರಿ ಬರೀ ನಾಲ್ಕು ರೊಟ್ಟಿ ಕೊಟ್ಟೀನಿ.
ಬರೀ 4 ರೊಟ್ಟಿ ಕೊಟ್ಟೀನಿ. ಅವರು ಎದ್ದು ನಿಂತು ನಿನ್ನ ಮಾಂಗಲ್ಯ ಚಿರಕಾಲ ಭಗವಂತ ಕಾಯಿಲಿ ಅಂದನ. ನಿಮಗೆ ಬೀಳ್ತಿರ್ತಕ್ಕಂಥ ಏಟ ಯಾರಿಗೆ ಬಿದ್ದಾವ, ಯಾರು ಏಟ ತಿಂದಾರ ಅಂತ ಹೇಳಿದ್ರೆ, ನಾನು ಕೊಟ್ಟ 4 ರೊಟ್ಟಿ ನಿಮ್ಮ ಮೇಲೆ ತಿರುಗ್ಯಾವ, ರೊಟ್ಟಿಗೆ ಬಿದ್ದಾವ, ನಿಮಗೆ ಬಿದ್ದಿಲ್ಲ, ನಿಮಗ್ ಪೆಟ್ಟ ಹತ್ತಿಲ್ಲ ಅಂದಾಗ ಅಜ್ಞಾನ ಹೋಗದ ಹೆಂಡತಿ ಮಾತನ್ನು ಕೇಳಿರ್ತಕ್ಕಂಥ ಬಡ್ಡಿ ಬಂಗಾರಪ್ಪನಿಗೆ ಕಣ್ಣು ತೆರೆದವ, ಅಜ್ಞಾನ ಹೋಗ್ಯದ, ಎಚ್ಚರಾಗ್ಯಾನ. ಆ ಅಂದವ, ಏನಂದಿ? ನೀ 4 ರೊಟ್ಟಿ ರಪ್ಪ ರಪ್ಪ ತವಾಜಾಗ್ತಿತ್ತು, ಕರೆ ಕರೆ ಅದನ್ನ ಹೇಳೋ ಮಾತು. ನೀ 4 ರೊಟ್ಟಿ ಕೊಟ್ಟಿದ್ದು ನನ್ನ ಮ್ಯಾಲೆ ತಿರುಗಿ ಅವೇ ಏಟ ತಿಂದಾವ. ದಾನದೊಳಗೆ ಇಂಥ ಶಕ್ತಿ ಅದ ಅಂದ ಮ್ಯಾಗ ಇಟ್ಕೊಂಡು ಏನ್ ಮಾಡ್ಲಿ ಅನ್ನವ. ಗಳಿಸಿ ಇಟ್ಟು ಹೋಗೋದೇ ಅದ. ಏನ್ ಯಾರು ಒಯ್ದಾರೇನ್ರಿ? ಹಿಂದಕ್ಕೆ ಏನ್ ಯಾರು ಒಯ್ದಾರೇನು ಹೊಸಣ್ಣ? ಏನ್ ಮುಂದೆ ಯಾರು ಒಯ್ಯವರ? ಯಾರು ಇಲ್ಲ. ಬರುವಾಗ ಬತ್ತಲೆ, ಹೋಗುವಾಗ ಬತ್ತಲೆ, ಬಂದು ಹೋಗುವ ನಡುವೆ ಬರೀ ಕತ್ತಲೆ. ಏನ್ರಿ, ಏಟಿದ್ದರೂ ಒಂದು ದಿನ ಬಿಟ್ಟು ಹೋಗೋದೇ ಅದ. ಬಡ್ಡಿ ಬಂಗಾರಪ್ಪ ವಿಚಾರ ಮಾಡ್ತಾನೆ, ದಾನದೊಳಗೆ ಇಂಥ ಶಕ್ತಿ ಅದ ಅಂತಂದ್ರೆ ಇದ್ದ ಸಂಪತ್ತೆಲ್ಲ ಧಾರ್ಮಾರ್ಥಿಕವಾಗಿ ಕೊಡ್ತೀನಂತ ಗುಡಿ ಗುಂಡಾರಕ್ಕೆ ಕೊಟ್ಟು ನಿಚ್ಚಳಾದನಂತ. ಏನ್ರಿ, ದಾನದೊಳಗೆ ಇಂಥ ಶಕ್ತಿ ಇದೆ. ನೀವೆಲ್ಲ ಯತ್ನಾಳ ಗ್ರಾಮದ ಸಮಸ್ತ ಭಕ್ತರೆಲ್ಲ ದ್ಯಾವಮ್ಮ ತಾಯಿ ಜಾತ್ರೆ ಎಲ್ಲ ಕೊಡ್ತೀರ, ಏನೆಲ್ಲ ಕೊಡ್ತೀರಿ, ಯಾರು ಗೋಧಿ ಕೊಡ್ತೀರಿ, ಬೆಲ್ಲ ಕೊಡ್ತೀರಿ, ರೊಕ್ಕ ಕೊಡ್ತೀರಿ, ಏನೆಲ್ಲ ಕೊಡುವಂಥವ್ರಿದ್ದೀರಿ. ಕೊಡಬೇಕು, ದಾನ ಮಾಡಬೇಕು. ದಾನದೊಳಗೆ ಬಹಳ ಶಕ್ತಿ ಅದ. ಭೂಮಿ ತಾಯಿಗೆ ಒಂದು ಕಾಳು ಹಾಕಿದ್ರೆ ಆ ಭೂಮಿ ತಾಯಿ ಒಂದೇ ಕಾಳು ಹಾಕ್ಯಾರ ನನಗೆ, ಇವ್ರಿಗೆ ಯಾಕೆ ಮಕ್ಕಳು ಕೊಡ್ಲಿ, ನಾನು ಒಂದೇ ಕಾಳು ಕೊಡ್ತೀನಿ ಅಂದಾಳೆ. ರೈತರಿದ್ದೀರಿ ನೀವೆಲ್ಲ, ನಿಮಗೆಲ್ಲ ಗೊತ್ತಿದ್ದ ವಿಚಾರ. ಒಂದು ಕಾಳು ಹಾಕಿದ್ರೆ ಭೂಮಿ ತಾಯಿ ಒಂದೇ ಕಾಳಿಗೆ ಸಹಸ್ರ ಕಾಳನ್ನ ಯಾವ ರೀತಿಯಾಗಿ ಕೊಡ್ತಾಳೋ ಅದೇ ರೀತಿಯಾಗಿ ನೀವು ಒಂದು ಕೈಯಿಂದ ನಾವು ದಾನ ಮಾಡಿದ್ರೆ ದ್ಯಾವಮ್ಮ ತಾಯಿ 10 ಕೈಯಿಂದ ಕೊಡ್ತಾ ಇದ್ದಾಳೆ. 10 ಕೈಯಿಂದ ದ್ಯಾವಮ್ಮ ತಾಯಿ 10 ಕೈಯಿಂದ ಕೊಡ್ತಾಳೆ. ಆಕೆನ ಶಕ್ತಿ ಬಹಳ ಅಗಮ್ಯ, ಅಗೋಚರ, ಅಪ್ರತಿಮವಾಗಿರ್ತಕ್ಕಂಥದ್ದು. ಮೂರ್ತಿ ನೋಡಬೇಕು ನೀವು. ನನಗನ್ನಿಸ್ತು ಇದೇ ಟೈಮಿನೊಳಗೆ ಸಾತ್ಕೇಡ್ ಅಂತ ಬರ್ತದೆ, ಹರಸೂರು ಹೆಬ್ಬಾಳ ಬಲ್ಲಿ. 12 ವರ್ಷ ಆಯ್ತು ನಾವು ಹೊಲಕತ್ತೀನಿ. ಇದೇ ಟೈಮ್ನ ಅಲ್ಲಿ ದ್ಯಾವಮ್ಮನ ಗುಡಿಗೆ ಹಸ್ತಾರ, ದ್ಯಾವಮ್ಮನ ಗುಡಿಗೆ ಹಸ್ತಾರ. ಈ ಪುರಾಣ ಹಿಡಿದ ಕಡೆಯಿಂದ ಆ ಪುರಾಣಕ್ಕೆ ಇನ್ನೊಬ್ರು ನಮ್ಮೂರ ಶಾಸ್ತ್ರಿಗಳದಾರ, ಸೂರ್ಯಕಾಂತ್ ಶಾಸ್ತ್ರಿಗಳಂತೇಳಿ, ಅವರಿಗೆ ನಾ ಆ ಕಡೆ ಕಳ್ಸೀನಿ. ಇಲ್ಲಿ ಬರತನ ಆಕಿನೇ ಕೂತಾಳ ನನಕ ಮೊದಲು. ಏನ್ರಿ ಎಷ್ಟು ವಿಚಿತ್ರದ. ಅಲ್ಲಿ ದ್ಯಾವಮ್ಮನ ಗುಡಿಗೆ ಪುರಾಣ ಹಸ್ತಾರ. ಯವ್ವ, ಅಲ್ಲಿ ಬಿಟ್ಟ ದ್ಯಾವಮ್ಮನ ಸೇವೆ ಸಿಗಲಿಲ್ಲ ಅಂತ ತಿಳ್ಕೊಂಡಿದ್ದ, ಅಲ್ಲಿ ಇಲ್ಲಿ ಬರತ್ತಾನೆ ನೀನೇ ಬಂದಿದ್ದಲ್ಲ ನನ್ನ ವಂದನ. ಏನ್ರಿ, ಜಾಗೃಸ್ಥಾನದ. ಯಾರು ನೀವು ಸಂಕಲ್ಪ ಮಾಡಿ ಭಕ್ತಿಯಿಂದ ಆ ತಾಯಿಯನ್ನು ಕೇಳಿಕೊಳ್ತೀರೋ, ಜಗದಾಂಬೆ ಆಕಿ, ಬನಶಂಕರಿ, ಚಂಡಿ, ಚಾಮುಂಡಿ, ಬದಾಮಿಯಲ್ಲಿ ಬನಶಂಕರಿಯಾಗಿ, ಮೈಸೂರದಲ್ಲಿ ಚಾಮುಂಡಿಯಾಗಿ, ಕೊಲ್ಲಾಪುರದೊಳಗೆ ಮಹಾಲಕ್ಷ್ಮಿಯಾಗಿ, ಕೊಲ್ಲೂರದೊಳಗೆ ಮೂಕಾಂಬಿಕೆಯಾಗಿ, ಸವದತ್ತಿಯೊಳಗೆ ಎಲ್ಲಮ್ಮನಾಗಿ, ಗುಡ್ಡಾಪುರದೊಳಗೆ ದಾನಮ್ಮನಾಗಿ, ಗತ್ತರಿಯೊಳಗೆ ಭಾಗ್ಯವಂತಿಯಾಗಿರ್ತಕ್ಕಂಥ ಮಹಾತಾಯಿ, ಗತ್ತರಿಯೊಳಗೆ ಭಾಗ್ಯವಂತಿಯಾಗಿರ್ತಕ್ಕಂಥ ಮಾತಾಯಿ ನಿಮ್ಮೆಲ್ಲರ ಭಕ್ತಿಯ ಸೇವೆಯನ್ನು ಪಡೆಯುವುದಕ್ಕಾಗಿ ಮಹಾತಾಯಿ ಜಗದಾಂಬೆ ದ್ಯಾವಮ್ಮನ ರೂಪದೊಳಗೆ ನಿಮ್ಮಲ್ಲಿ ಬಂದು ನೆಲೆಸಿದ್ದಾಳೆ.